ಇಷ್ಟು ರುಚಿಯಾಗಿರುವಂಥ ಗೋಧಿ ದೋಸೆನ ನೀವು ಖಂಡಿತವಾಗ್ಲೂ ತಿಂದಿರಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಮಾಡೋದಕ್ಕೆ ಕೂಡ ಅಷ್ಟೇ, ಇದು ತುಂಬ ಅಂತಂದರೆ ತುಂಬ ಸುಲಭ. ರೆಸಿಪಿನ ಪೂರ್ತಿಯಾಗಿ ಒಂದ್ಸರಿ ನೋಡಿ ಟ್ರೈ ಮಾಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ತುಂಬಾ ಸ್ಪೆಷಲ್ ಆಗಿರುವಂಥ, ತುಂಬಾ ವಿಶೇಷವಾಗಿರುವಂಥ ಮತ್ತು ತುಂಬಾ ಸುಲಭವಾಗಿ ಮಾಡ್ಬೋದಾದಂತಹ ಗೋಧಿ ದೋಸೆ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಸಖತ್ತಂದರೆ ಸಖತ್ತಾಗಿರುತ್ತೆ ಈ ರೆಸಿಪಿ. ಖಂಡಿತವಾಗ್ಲೂ ಒಂದ್ಸರಿ ನೀವು ಟ್ರೈ ಮಾಡಿದರೆ ಇಷ್ಟಪಡ್ತೀರ. ಇದನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದ್ಸರಿ ಟ್ರೈ ಮಾಡಿ ಮರೀದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ದೋಸೆಯನ್ನು ಮಾಡೋದಕ್ಕೆ ಒಂದು ಬೌಲಷ್ಟು ನಾನು ಗೋಧಿ ಹಿಟ್ಟನ್ನು ತಗೊತಾ ಇದ್ದೇನೆ. ಹಾಗೆಯೇ ನೀವು ಒಂದು 3 ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡು ರೆಡಿ ಮಾಡ್ಕೊಂಡಿಟ್ಕೊಳ್ಳಿ. ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಬಿಟ್ಟು ಒಂದೆರಡು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕಿಬಿಟ್ಟು ಈರುಳ್ಳಿಯನ್ನು ಹಾಕಿಬಿಟ್ಟು ತುಂಬಾ ಚೆನ್ನಾಗಿ ಮೀಡಿಯಮ್ ಅಥವಾ ಹೈ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡಬೇಕು. ನಾವು ಈರುಳ್ಳಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಸೂಪರ್ಬಾಗಿ ಈರುಳ್ಳಿ ಗೋಧಿ ದೋಸೆ ರೆಡಿ ಆಗುತ್ತೆ. ಇನ್ನೊಂದೇನು ಅಂತಂದರೆ, ನಾವು ಫ್ರೈ ಮಾಡಲಿಕ್ಕೆ ಬರೀ ಈರುಳ್ಳಿ ಮಾತ್ರ, ಬೇರೆ ಏನೂ ಇಲ್ಲ. ನೋಡಿ, ಕ್ಲೀನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ, ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಾದ ನಂತರ ಸ್ಟವನ್ನು ಬಂದ್ ಮಾಡಿ ಇದನ್ನೊಂದು ಪಾತ್ರೆಗೆ ತೆಗೆದಿಟ್ಬಿಡಿ. ಇವಾಗ ಒಂದು ಮಿಕ್ಸಿಂಗ್ ಪಾತ್ರೆನ ತಗೊಂಡು ಅದಕ್ಕೆ ಈ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ಹಾಗೆಯೇ ರೆಡಿ ಮಾಡಿಟ್ಟಿರುವಂತಹ ಈರುಳ್ಳಿ ಫ್ರೈ ಮಾಡಿಟ್ಟಿದ್ವಲ್ವ, ಅದನ್ನ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಗೆಯೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳಿ. ಒಂದು ಕಾಲು ಚಮಚದಷ್ಟು ಖಾರ ಪೌಡರ್, 1 ಚಮಚದಷ್ಟು ಬೆಲ್ಲ, ಹಾಗೆಯೇ 1 ಚಮಚದಷ್ಟು ತುಪ್ಪ. ತುಂಬ ಫ್ಲೇವರ್ ಇದೆಯಲ್ವ, ತುಂಬ ಚೆನ್ನಾಗಿ ಬರುತ್ತೆ ಗೋಧಿ ದೋಸೆ, ತುಂಬ ಸಾಫ್ಟಾಗಿ ಬರುತ್ತೆ. ಒಂದ್ಸರಿ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟ್ ಇದನ್ನ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ. ಒಂದೇನು ಅಂತಂದರೆ ಬೀಟರ್ ಇರುತ್ತಲ್ವ, ಅದರಲ್ಲಿ ಕೂಡ ನೀವು ಮಿಕ್ಸ್ ಮಾಡ್ಬೋದು. ಇಲ್ಲ ಹಾಗೆ ನೀವು ಕೈಯಿಂದ ಬೇಕಾದರೂ ಕಲಿಸ್ಕೋಬೋದು, ಸೌಟಿಂದ ಬೇಕಾದರೂ ಕಲಿಸ್ಕೋಬೋದು. ಬಟ್ ಗಂಟಿರಬಾರ್ದು, ಗಂಟಿದ್ರೆ ದೋಸೆ ಸರಿಯಾಗಿ ಬರಲ್ಲ. ನಾನೊಂದು ಬೀಟರ್ ಸಹಾಯದಿಂದ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ದೋಸೆ ಹಿಟ್ಟಿನ ಹದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ದೋಸೆ ಹಿಟ್ಟು ಇದೆಯಲ್ವ, ಪರ್ಫೆಕ್ಟಾಗಿ ರೆಡಿಯಾಗಿದೆ. ತುಂಬ ತೆಳ್ಳಗೆ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಆಮೇಲೆ ದೋಸೆ ನಮಗೆ ಹಾಕೋದಕ್ಕೆ ಮತ್ತು ಎಬ್ಸೋದಕ್ಕೆ ಸರಿಯಾಗಿ ಬರಲ್ಲ. ಚೂರು ದಪ್ಪ ಇದ್ದರೂ ತೊಂದರೆ ಇಲ್ಲ. ಒಂದ್ಸರಿ ದೋಸೆ ಹಾಕಿದ ನಂತರ ಹಿಟ್ಟು ತುಂಬ ದಪ್ಪ ಆಯಿತು ಅಂತಂದು ಮತ್ತೊಂಚೂರು ನೀರು ಸೇರಿಸ್ಕೋಬೋದು. ಒಂದು ವೇಳೆ ತೆಳ್ಳಗಾಯಿತು ಅಂತಂದರೆ ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಳ್ಳಿ, ಅಂದರೆ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ, ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಈಗ ಒಂದು ಕಾವಲಿ ಅಥವಾ ತವನ ಚೆನ್ನಾಗಿ ಕಾಯಿಸ್ಕೊಂಡು ಒಂದು ಸ್ವಲ್ಪ ಎಣ್ಣೆನ ಸವರಿ, ಅದಾದ ಎಣ್ಣೆ ಅಥವಾ ತುಪ್ಪ ಹಾಕೋಬೋದು, ಒಂದು ಟಿಶ್ಯೂ ಪೇಪರಿಂದ ಒರೆಸ್ಕೊಂಡು. ಯಾಕಂತಂದರೆ ಇದು ಈ ತವದಲ್ಲಿ ನಾವು ತುಪ್ಪ ಅಥವಾ ಎಣ್ಣೆ ಸವರಿದ್ರೆ ಏನಾಗುತ್ತೆ, ಅದು ಎದ್ದು ಬರುತ್ತೆ ಹಿಟ್ಟು. ಅದಕ್ಕೋಸ್ಕರ ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಮುಚ್ಚಿಟ್ಬಿಟ್ಟು ಒಂದು ಸೈಡ್ ಕಾಯಿಸ್ಕೊಳ್ಳಿ. ಒಂದು ಸೈಡ್ ಒಂದು 5 ಅಥವಾ 10 ಸೆಕೆಂಡ್ ಕಾದ ನಂತರ ಮಗುಚಿ ಹಾಕಿ ನಾವು ಮತ್ತೊಂದು ಸೈಡನ್ನು ಕಾಯಿಸ್ಕೋಬೇಕಾಗುತ್ತೆ. ನೋಡಿ, ಪರ್ಫೆಕ್ಟ್ ಆಗಿರುವಂಥ ಸೂಪರ್ ಆಗಿರುವಂತಹ ಈರುಳ್ಳಿಯ ಗೋಧಿ ದೋಸೆ ರೆಡಿಯಾಗಿದೆ. ತುಂಬ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಆ ಫ್ರೈ ಮಾಡಿರುವಂಥ ಈರುಳ್ಳಿ ಮತ್ತು ಮಸಾಲ ಹಾಕಿರ್ತೀವಿ. ಸೊ ಸ್ವಲ್ಪ ಬೆಲ್ಲ ಎಲ್ಲ ಸೇರಿಸೋದ್ರಿಂದ ನಾವು ಹಾಗೇ ತಿನ್ಬೋದು. ತುಪ್ಪ ಸವರ್ಕೊಂಡು ಹಾಗೇ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವುದೂ ಸೈಡ್ ಡಿಶ್ ಬೇಕಾಗಿರೋಲ್ಲ, ಜಸ್ಟ್ ತುಪ್ಪ ಸವರ್ಕೊಂಡೇ ತಿನ್ಬೋದು. ನೋಡಿದ್ರಲ್ವಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಖಂಡಿತವಾಗ್ಲೂ ಬೇರೆಯವ್ರಿಗೆ ಶೇರ್ ಮಾಡಿ. ಒಂದ್ಸರಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ನ ನನಗೆ ಕೊಡಲಿಕ್ಕೆ ಮರಿಬೇಡಿ. Thanks ಎಲ್ರಿಗೂ.